ಪಿಐಎಲ್ಗಳು ಇದೀಗ ವಜಾ ಆಗಿದೆ. ಈ ಮೂಲಕ ಬಾನು ಮುಷ್ತಾಕ್ರನ್ನ ವಿರೋಧಿಸಿದವರಿಗೆ ಹಿನ್ನಡೆಯಾಗಿದೆ.
ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಬೇಡ ಎಂದವರಿಗೆ ಶಾಕ್. ಹೈಕೋರ್ಟ್ನಲ್ಲಿ ಸಲ್ಲಿಸಿದ್ದ ಅರ್ಜಿ ವಜಾ, ಪ್ರತಾಪ್ ಸಿಂಹಗೆ ಮುಖಭಂಗ. ಬಾನು ಮುಷ್ತಾಕ್ ಆಯ್ಕೆಯಿಂದ ಯಾರ ಹಕ್ಕಿಗೆ ತೊಂದರೆಯಾಗಿದೆ? ಪ್ರತಾಪ್ ಪರ ವಕೀಲರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ ನ್ಯಾಯಮೂರ್ತಿ. ಈ ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾ ವಿವಾದ ಕೇಂದ್ರ ಬಿಂದುವಾಗಿದೆ. ಇದೇ ವಿಚಾರ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಬಾನು ಮುಷ್ತಾಕ್ ಆಯ್ಕೆ ಪ್ರಶ್ನಿಸಿ ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಭಾರಿ ಮುಖಭಂಗವಾಗಿದೆ. 3 ಪಿಐಎಲ್ ವಿಚಾರಣೆ ನಡೆಸಿದ ಹೈಕೋರ್ಟ್ ವಿಭಾಗೀಯ ಪೀಠ 3 ಅರ್ಜಿಗಳನ್ನ ವಜಾಗೊಳಿಸಿ ಆದೇಶಿಸಿದೆ. ಇನ್ನು ವಿಚಾರಣೆ ವೇಳೆ ಪ್ರತಾಪ್ ಸಿಂಹ ಪರ ವಕೀಲ ಸುದರ್ಶನ್ ವಾದ ಮಂಡಿಸಿದ್ರು. ಯಾಕೆ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡಬಾರದು ಅಂತ ವಾದ ಮಾಡಿದ್ರು. ದಸರಾಗೆ ಬಾನು ಮುಷ್ತಾಕ್ ಆಯ್ಕೆಯೇ ಸರಿಯಿಲ್ಲ. ಬಾನು ಮುಷ್ತಾಕ್ ಹಿಂದೂ ಮತ್ತು ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಭುವನೇಶ್ವರಿ ಕನ್ನಡ ಬಾವುಟದ ಬಗ್ಗೆ ಆಕ್ಷೇಪಾರ್ಹ ಮಾತನಾಡಿದ್ದಾರೆ. ಭುವನೇಶ್ವರಿ ಕನ್ನಡ ಬಾವುಟದ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆ. ಇಂಥವರು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡ್ತಾರ? ಪುಷ್ಪಾರ್ಚನೆ ಮಾಡಿದ್ರು ಇದರಲ್ಲಿ ಭಕ್ತಿ ಇರುತ್ತಾ ಅಂತ ಪ್ರಶ್ನೆ. ವಕೀಲ್ ಸುದರ್ಶನ್ ವಾದದ ವೇಳೆ ಮಧ್ಯಪ್ರವೇಶಿಸಿದ ಮುಖ್ಯ ನ್ಯಾಯಮೂರ್ತಿ ಹಲವು ಪ್ರಶ್ನೆಗಳನ್ನು ಎತ್ತಿದ್ರು. ದೇಶದಲ್ಲಿ ಅಭಿಪ್ರಾಯ ತಿಳಿಸುವುದರಲ್ಲಿ ತಪ್ಪಿಲ್ಲವಲ್ಲ. ಮುಷ್ತಾಕ್ರಿಂದ ನಿಮ್ಮ ಯಾವ ಹಕ್ಕು ಉಲ್ಲಂಘನೆ ಆಗಿದೆ? ನೀವು ನಿಮ್ಮ ಅಭಿಪ್ರಾಯ ಸೂಕ್ತ ವೇದಿಕೆಯಲ್ಲಿ ತಿಳಿಸಿ. ಶಿಷ್ಟಾಚಾರ ಬಿಡಿ, ಕಾನೂನಾತ್ಮಕವಾಗಿ ವಾದ ಮಂಡಿಸಿ. ಅರ್ಚಕರಿಂದ ಪೂಜೆ ಹಕ್ಕು ಕಿತ್ತುಕೊಂಡಿದ್ರೆ ಪ್ರಶ್ನಿಸಬಹುದು. ಇದರಲ್ಲಿ ನಿಮ್ಮ ಹಕ್ಕು ಯಾರು ಕಿತ್ತುಕೊಳ್ಳಲಾಗಿದೆ ತಿಳಿಸಿ ಅಂತ ಹೇಳಿದ್ರು. ಬಳಿಕ ಸರ್ಕಾರದ ಪರ ವಾದ ಮಂಡಿಸಿದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಈ ಹಿಂದೆ ದಸರಾ ಉದ್ಘಾಟನೆ ವೇಳೆ ಪ್ರತಾಪ್ ಸಿಂಹ ನಿಸಾರ್ ಅಹ್ಮದ್ ಜೊತೆಯಲ್ಲಿ ನಿಂತಿದ್ರು. ಆಗ ಇಲ್ಲದ ವಿರೋಧ ಈಗ ಮುಸ್ಲಿಂ ಮಹಿಳೆ ಅನ್ನೋ ಕಾರಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅರ್ಜಿದಾರರಿಗೆ ದಂಡ ವಿಧಿಸಬೇಕು ಅಂತ ಮನವಿ ಮಾಡಿದ್ರು. ಅದರ ಜೊತೆಗೆ ದೇವಾಲಯಗಳಿಗೆ ಯಾರು ಬೇಕಾದರೂ ಬರಲು ಅವಕಾಶ ಇದೆ, ತಾರತಮ್ಯ ಮಾಡುವಂತಿಲ್ಲ ಅನ್ನೋ ಮುಜರಾಯಿ ಇಲಾಖೆಯ ಸುತ್ತೋಲೆಯೂ ಇದೆ. ಲೇಖಕಿಯನ್ನ ಹಿಂದೂ ವಿರೋಧಿ ಎನ್ನುವುದು ಸರಿಯಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕೆಂದು ಅವರಿಗೂ ಇಚ್ಛೆ ಇದೆ ಎಂದು ಹೇಳಿದ್ದಾರೆ. ಧರ್ಮದ ಆಧಾರದಲ್ಲಿ ತಾರತಮ್ಯಕ್ಕೆ ಅವಕಾಶ ನೀಡಬಾರದೆಂದು ಮನವಿ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಬಾನು ಮುಷ್ತಾಕ್ ಅವರಿಗೆ ನೀಡಿರುವ ಆಹ್ವಾನದಲ್ಲಿ ಯಾವುದೇ ಹಕ್ಕು ಉಲ್ಲಂಘನೆ ಆಗಿಲ್ಲ, ಇದರಿಂದ ಯಾರ ನಂಬಿಕೆಗೂ ಧಕ್ಕೆ ಆಗಿಲ್ಲ ಅಂತ ಹೇಳಿ 3 ಪಿಐಎಲ್ ಅರ್ಜಿಯನ್ನ ವಜಾಗೊಳಿಸಿ ಆದೇಶ ನೀಡಿತ್ತು. ಈ ಮೂಲಕ ಬಾನು ಮುಷ್ತಾಕ್ ಅವರ ವಿರುದ್ಧ ಕಾನೂನು ಹೋರಾಟಕ್ಕಿಳಿದಿದ್ದ ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಭಾರಿ ಮುಖಭಂಗವಾದಂತಾಗಿದೆ. SK Manjunath, crime bureau, Guarantee News.
ಬೆಳ್ಳಂಬೆಳಗ್ಗೆ ಬಿಎಂಟಿಸಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವ ಶಂಕೆ ಇದೆ. ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ತೆರಳುತ್ತಿದ್ದ ಬಸ್ HAL signal ಬಳಿ ಬರುವಾಗ ಬೆಳಗ್ಗೆ 5 ಗಂಟೆ ಸುಮಾರಿಗೆ ಬಿಎಂಟಿಸಿ ಬಸ್ ಎಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬಸ್ನಲ್ಲಿ ಸುಮಾರು 40ಕ್ಕೂ ಹೆಚ್ಚು ಜನ ಪ್ರಯಾಣಿಕರಿದ್ರು. ಬೆಂಕಿ ಹೊತ್ತಿಕೊಳ್ತಿದ್ದಂತೆ ಪ್ರಯಾಣಿಕರು ಬಸ್ನಿಂದ ಕೆಳಗಿಳಿದಿದ್ದಾರೆ. ಇದರಿಂದ ಯಾವುದೇ ಪ್ರಾಣಾಪಾಯವಾಗಿಲ್ಲ. ನೋಡ ನೋಡ್ತಿದ್ದಂತೆ ಬಿಎಂಟಿಸಿ ಬಸ್ ಹೊತ್ತಿ ಉರಿದಿದೆ. ತಕ್ಷಣ ಸ್ಥಳಕ್ಕೆ ಬಂದ HAL ಸಂಚಾರಿ ಪೊಲೀಸರು ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ದೇಶದಲ್ಲಿಯೇ ಅತ್ಯಂತ ಬುದ್ಧಿವಂತ ನಿರ್ದೇಶಕ ಅಂದ್ರೆ ಅದು ನಮ್ಮ ಕನ್ನಡದ ಉಪೇಂದ್ರ. ಆದ್ರೆ ಅಂತಹ ಚಾಣಾಕ್ಷನಿಗೆ ಸೈಬರ್ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ. ಅಯ್ಯೋ, ಬುದ್ಧಿವಂತನಿಗೆ ಮೋಸ ಮಾಡಿದ ಆ ನಯವಂಚಕರು ಯಾರು? ಉಪೇಂದ್ರ ಮೋಸ ಹೋಗಿದ್ದು ಹೇಗೆ ಅಂತೀರಾ? Take a look.
ನಟ ಉಪೇಂದ್ರ ಮೊಬೈಲ್ ಹ್ಯಾಕ್ ಮಾಡಿದ ಹ್ಯಾಕರ್ಸ್. ಪ್ರಿಯಾಂಕಾ ಉಪೇಂದ್ರ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ. ನಟ ಉಪೇಂದ್ರ ಅವರನ್ನ ಸಿನಿ ದುನಿಯಾದ ಬುದ್ಧಿವಂತ ಅಂತಲೇ ಕರೀತಾರೆ. ಡಿಫರೆಂಟ್ ಮ್ಯಾನರಿಸಂ, ವಿಭಿನ್ನ ಥಿಂಕಿಂಗ್, ನ್ಯಾಚುರಲ್ ಸಿನಿಮಾ ಮೇಕರ್ ಜೊತೆ ಅದ್ಭುತ ನಟನೆಯಿಂದಲೇ ಹೆಸರು ಮಾಡಿದ್ದಾರೆ ಉಪೇಂದ್ರ. ಆದ್ರೆ ಇಂತಹ ಚಾಣಾಕ್ಷನಿಗೂ ಸೈಬರ್ ಕ್ರಿಮಿನಲ್ಸ್ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ. ಉಪೇಂದ್ರ ಪತ್ನಿ ನಟಿ ಪ್ರಿಯಾಂಕಾ ಕೆಲ ದಿನಗಳ ಹಿಂದೆಯಷ್ಟೇ ತಮ್ಮ ಮನೆಗೆ ಒಂದಷ್ಟು ಐಟಮ್ಸ್ಗಳು ಬೇಕು ಅಂತ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿರ್ತಾರೆ. ಆದ್ರೆ ಅದು ಇಷ್ಟು ದಿನ ಆದ್ರೂ ಬಂದಿರ್ಲಿಲ್ಲ. ಇವತ್ತು ನಟಿ ಪ್ರಿಯಾಂಕಾ ಉಪೇಂದ್ರಗೆ ಒಂದು ಫೋನ್ ಕಾಲ್ ಬರುತ್ತೆ. ನಂತರ ಹಿಂದಿಯಲ್ಲಿ ಓರ್ವ ಮಾತಾಡಿದ್ದಾನೆ. ನಿಮ್ಮ ಮನೆಗೆ ಬರಬೇಕಿದ್ದ ಆರ್ಡರ್ ಬರಲಿದೆ, ಅದಕ್ಕೆ ನಾವು ಕಳಿಸಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಆಗ ನಿಮ್ಮ ಲೊಕೇಶನ್ ನನಗೆ ಬರುತ್ತೆ, ಅದನ್ನ ಆಧರಿಸಿ ನಿಮ್ಮ ಮನೆಗೆ ಆ ಪಾರ್ಸೆಲ್ ತಲುಪಿಸಬಹುದು ಅಂತ ಹೇಳಿದ್ದಾನೆ. ಆ ಹ್ಯಾಕರ್ ಮಾತನ್ನ ಕೇಳಿ ಅದನ್ನ ಕ್ಲಿಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ನಂಬರ್ ಹೇಳ್ತೀವಿ, ಅದನ್ನ ನೀವು ಡಯಲ್ ಮಾಡಿ ಅಂತಾನೂ ಹೇಳಿದ್ದಾನೆ. ಆಗ ಪಕ್ಕದಲ್ಲೇ ಇದ್ದ ಉಪೇಂದ್ರರಿಗೆ ತಮ್ಮ ಮೊಬೈಲ್ನಲ್ಲಿ ಆ ನಂಬರ್ ಡಯಲ್ ಮಾಡೋಕೆ ಹೇಳಿದ್ದಾರೆ. ಆಗ ಉಪೇಂದ್ರ ಕೂಡ ಹ್ಯಾಕರ್ ಹೇಳಿದಂತೆ ಮಾಡಿದ್ದಾರೆ. ಆದ್ರೆ ಹೀಗೆ ಮಾಡಿದ ನಂತರ ಇಬ್ಬರದ್ದು ಮೊಬೈಲ್ಗಳು ಹ್ಯಾಕ್ ಆಗಿದೆ.
ಯೋಚನೆ ಮಾಡಲಿಲ್ಲ ನಾನು. ನೀವು ಬುಕ್ ಮಾಡಿದ್ದೀರಾ, ನಿನ್ನೆ ಬಂದಿತ್ತು. ಆ್ಯಕ್ಚುಲಿ ಈ ಟೈಮ್ಗೆ ಅದು ಬರಬೇಕಾಗಿತ್ತು. ಸೊ ಅದೇ ಕೋಇನ್ಸಿಡೆನ್ಸ್ ಆಗಿ ನಾನು ಅವರೇ ಮಾಡ್ತಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟೆ.
ಮೇಡಮ್, ಅಂದ್ರೆ ಲಿಂಕ್ ಬಂದ ನಂತರದಲ್ಲಿ ನಿಮ್ಮ ನಂಬರ್ ಮಾತ್ರ ಹ್ಯಾಕ್ ಆಗ್ಬೇಕು, ಬಟ್ ಬೇರೆಯವ್ರ ನಂಬರು ಹ್ಯಾಕ್ ಆಗಿದೆ, ಹೇಗೆ?
ಆ ಲಿಂಕ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಅವ್ರ ಹತ್ರ ಮಾತಾಡುವಾಗ ಅವ್ರ ಲಿಂಕ್ ಹೇಳ್ತಿದ್ರು ಅಲ್ವಾ ನನಗೆ. ಸೊ ಉಪೇಂದ್ರ ಅವರಲ್ಲಿ ಇದ್ದರು. ಸೊ ನಾನು ಇದು ಒಂದು ಕಾಪಿ ಮಾಡಿ ಅಂದೆ. ಸೊ ಅವ್ರ ಫೋನಲ್ಲಿ ಅವರು ಒತ್ತಿದ್ರು, ನಂಬರು.
ಏನ್ ಕಾಪಿ ಮಾಡಿದ್ರಿ ಅಂದ್ರೆ ನಂಬರ್?
ಸೊ ಅವರು ಡಯಲ್ ಮಾಡಿದ್ದಾರೆ ಅದು. ಆಮೇಲೆ ಅವ್ರು ನಾನು ಡಯಲ್ ಮಾಡಿದ್ದೀನಿ, ಯಾರೋ ಫೋನ್ ಯಾರಿಗೆ ಫೋನ್ ಆಗಲಿಲ್ಲ, ಫೋನ್ ಎತ್ತಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ಏನಾಗ್ತಿದೆ, ಅವ್ರಿಗೆ ಫೋನ್ ಹೋಗಲಿಲ್ಲ ಅಲ್ವಾ ಅದು ಇದರಿಂದ. ಸೊ ಅವ್ರು ಹೇಳ್ತಿದ್ದಾರೆ ಇಲ್ಲಲ್ಲ, ಅವ್ರು ಅರ್ಧ ಗಂಟೆ ಆದ ನಂತರ ನಿಮ್ಗೆ ಮಾಡ್ತಾರೆ. ತಿರ್ಗಾ ಏನೂ ಆಗಲಿಲ್ಲ ಅಲ್ವಾ. ತಿರ್ಗಾ ಉಪೇಂದ್ರ ಅವರು ಬೇರೆ ಕಡೆ ಹೊರಟೋದ್ರು ರೆಡಿ ಆಗೋಕ್ಕೆ. ಆಮೇಲೆ ನಮ್ಮ ಡ್ರೈವರ್ ಬಂದರು, ಮಹಾದೇವ್ ನಂಬರಿಂದಾನೇ ತಿರ್ಗಾ ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದೆ, ಇವ್ರಿಗೆ ಹೇಳಿ ಅಂದರು, ಇನ್ನೊಬ್ರಿಗೆ ಆ ಲಿಂಕ್ ಹೇಳಿ. ಮಹಾದೇವ್ಗೆ ಕೂಡ ಹೇಳಿದ್ದೀನಿ, ಮಹಾದೇವ್ ಡಯಲ್ ಮಾಡಿದ್ದಾರೆ. ಸೊ ಮಹಾದೇವ್ ನಂಬರು ಹ್ಯಾಕ್ ಮಾಡಿದ್ದಾರೆ.
ನೀವೇ ಎಲ್ಲರಿಗೂ ಲಿಂಕ್ ಹೇಳಿದ್ರಿ ಮೇಡಮ್?
ಹೌದು, because ನನಗೆ ಆ ಲಿಂಕ್ ಡಯಲ್ ಮಾಡಿದರೆ ಆ ಹುಡುಗ ಬರ್ತಾರೆ ಅಂತ ಹೇಳ್ತಿದ್ದಾರೆ, ಅವ್ನಿಗೆ ಫೋನ್ ಹೋಗ್ತಾ ಇಲ್ಲ ಅಲ್ವಾ ಡೆಲಿವರಿ ಮಾಡೋಕ್ಕೆ.
ಓಕೆ,
ತುಂಬ ತಪ್ಪಾಯಿತು.
ಅಂದ್ರೆ ಡಯಲ್ ಮಾಡಿದ್ರೆ ಲೊಕೇಶನ್ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ.
ಹಾಂ, ಅವ್ರು ಫೋನ್ ಮಾಡಿ ಲೊಕೇಶನ್ ತಿಳ್ಕೊತಾರೆ ಅಂತ ಹೇಳಿದ್ದಾರೆ, ಅವ್ರ ಫೋನೇ ಎತ್ತಾ ಇಲ್ಲ.
ಅಂದ್ರೆ ನೀವಿರೋಂತ
ಉಪೇಂದ್ರ ಹಾಗೂ ಪ್ರಿಯಾಂಕಾ ಇಬ್ಬರ ಮೊಬೈಲ್ಗಳನ್ನು ಹ್ಯಾಕ್ ಮಾಡಿದ ಸೈಬರ್ ಚೋರರು ಇಬ್ಬರ ಕಾಂಟ್ಯಾಕ್ಟ್ನಲ್ಲಿ ಇದ್ದವರಿಗೆಲ್ಲ ಹಣಕ್ಕಾಗಿ ಮೆಸೇಜ್ಗಳನ್ನ ಮಾಡಿದ್ದಾರೆ. ತುಂಬಾ ಎಮರ್ಜೆನ್ಸಿ ಇದೆ, ದಯಮಾಡಿ 50,000 ಕೊಡಿ, 55,000 ಹಣ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಕೆಲವರು ಆ ಹ್ಯಾಕರ್ ಕೊಟ್ಟಂತಹ ನಂಬರ್ಗೆ 1.5ರಿಂದ 2 ಲಕ್ಷದವರೆಗೂ ಹಣವನ್ನ ಹಾಕಿದ್ದಾರೆ. ಏನೋ ಈ ಮೆಸೇಜ್ ಕೋಲ್ಕತ್ತಾದಲ್ಲಿರುವ ಪ್ರಿಯಾಂಕಾ ಸಂಬಂಧಿಕರಿಗೂ ಕೂಡ ಹೋಗಿದೆ. ತಕ್ಷಣ ಪ್ರಿಯಾಂಕಾಗೆ ಕರೆ ಮಾಡಿ ನಿಮ್ಮ ನಂಬರ್ನಿಂದ ಈ ರೀತಿ ಮೆಸೇಜಸ್ ಬರ್ತಿದೆ ಅಂತ ಹೇಳಿದ್ದಾರೆ. ಈ ವಿಚಾರಗಳು ಗೊತ್ತಾಗ್ತಿದಂತೆ ಉಪೇಂದ್ರ ಒಂದು ವಿಡಿಯೋವನ್ನ ಮಾಡಿ ನನ್ನ ಹೆಸರಲ್ಲಿ ಹಣ ಕೇಳಿದ್ರೆ ಯಾರು ಕೂಡ ಕಳಿಸ್ಬೇಡಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗಾಗ್ಲೇ ಆ ಹ್ಯಾಕರ್ಗಳು 2 ಲಕ್ಷದವರೆಗೂ ಹಣವನ್ನ ದೋಚಿದ್ದಾರೆ.
ಇವ್ರಿಗೆ ಯಾವುದೋ ಮಾಡಿದ್ದಾರೆ, ಅದಕ್ಕೆ ಕನ್ಫ್ಯೂಸ್ ಮಾಡ್ಕೊಂಡು ಇವರು ಆ ನಂಬರಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ.
ಸರ್, ಅದು ಎಷ್ಟು ನಂಬರ್ ಇತ್ತು ಸರ್?
ಅದೇನೋ ಹ್ಯಾಶ್ ಟ್ಯಾಗ್ ಈ ಥರ ನಂಬರ್ ಕೊಟ್ಟಿದ್ದಾರೆ ಇವರು. #2100 ಏನೋ ಒಂದಷ್ಟು ನಂಬರ್ ಕೊಟ್ಟು ಮತ್ತೆ ಒಂದು ಹ್ಯಾಶ್ ಟ್ಯಾಗು ಇದು ಮಾಡ್ತಿದ್ದಂಗೆ ಕಂಟ್ರೋಲ್ ತೊಗೊಂಡ್ಬಿಟ್ಟಿದ್ದಾರೆ ಅವ್ರ ಫೋನ್ನ.
ಅಂದ್ರೆ ಈಗ ಮನೆಗೆ ಆರ್ಡರ್ ಮಾಡಿರಿ ಸರ್, ಅದು ಆಗ ಸಂದರ್ಭದಲ್ಲಿ ಲಿಂಕ್ ಬಂದಿದೆ.
ವಾಟ್ಸಪ್ ಗಿಟ್ಸಪ್ ಎಲ್ಲ ಯಾವುದೋ ಬರೋದಕ್ಕೆ ಯಾರೋ ಫೋನ್ ಮಾಡಿದ್ದಾರೆ, ಗೊತ್ತಿಲ್ಲದೆ ಅನ್ನೋನ್ ನಂಬರ್ ಎತ್ಬಿಟ್ಟು ಇವರು ಓ ಅಂತ ಫೋನ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನನ್ನ ನಂಬರಿಂದನೂ ಫೋನ್ ಮಾಡಿದ್ದಾರೆ, ಹೋಗಿಲ್ಲ ಅಂದ್ಬಿಟ್ಟು. ನಂದು ಹೋಗಿಲ್ಲ ಅಂದ್ಬಿಟ್ಟು ಇನ್ನೂ ನಂಬರ್ ಯಾರಿಗೆ ಫೋನ್ ಮಾಡಿದ ಕೂಡಲೇ ಅದು ಹ್ಯಾಕ್ ಆಗ್ತಾ ಇದೆ. ಅನ್ನೋನ್ ನಂಬರ್ ಫೋನ್ ಮಾಡ್ತಿದ್ದಂಗೆ ಹ್ಯಾಶ್ ಟ್ಯಾಗು ಗೀಶ್ ಟ್ಯಾಗು ಸ್ಟಾರ್ ಇರೋ ಕಡೆ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ತಾ ಇದೆ, ಗೊತ್ತಾಗಿಲ್ಲ ಇವ್ರಿಗೆ. ಸೊ ಒಂದು ಹುಷಾರಾಗಿರಿ, ಯಾರೋ ಈ ಥರ ಮಾಡಿಬಿಟ್ಟು ಈ ಸ್ಟಾರು ಹ್ಯಾಶ್ ಟ್ಯಾಗ್ ಈ ಥರದೆಲ್ಲ ಮಾಡಿ ಅಂದಾಗ ಹುಷಾರಾಗಿರಿ, ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ ಕಂಪ್ಲೀಟ್ ಕಂಟ್ರೋಲ್ ತೊಗೊಂಡು ಎಲ್ಲರಿಗೂ ಮೆಸೇಜ್ ಮಾಡ್ತೀರ ದುಡ್ಡು ಕಳಿಸಿ ಎಮರ್ಜೆನ್ಸಿ ಅಂತ. ಪಾಪ ಅವ್ರು ಫೋನ್ ಮಾಡೋಕೆ ಹೋದರೆ ನಮ್ಮ ನಂಬರ್ ವರ್ಕ್ ಆಗ್ತಾ ಇಲ್ಲ. ಸೊ ಎಮರ್ಜೆನ್ಸಿ ದುಡ್ಡೆಲ್ಲ ಕಳಿಸ್ತಾ ಇದ್ದಾರೆ.
ಏನೋ ವಿಚಾರ ಗೊತ್ತಾಗ್ತಿದ್ದಂತೆ ಸದಾಶಿವನಗರ ಪೊಲೀಸ್ ಠಾಣೆಗೆ ಪ್ರಿಯಾಂಕಾ ಹಾಗೂ ಉಪೇಂದ್ರ ಹೋಗಿ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸರು ಪರಿಶೀಲನೆ ನಡೆಸಿದಾಗ ಬಿಹಾರದಿಂದ ಇದೆಲ್ಲವೂ ಆಪರೇಟ್ ಆಗ್ತಿರೋದು ಗೊತ್ತಾಗಿದೆ. ಇದನ್ನು ಕೂಡ ಕೂಲಂಕುಷವಾಗಿ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಸಾಮಾನ್ಯರು, ಅನಕ್ಷರಸ್ಥರನ್ನ ಹಾಗೂ ಮುಗ್ಧರನ್ನ ಟಾರ್ಗೆಟ್ ಮಾಡ್ತಿದ್ದ ಸೈಬರ್ ಖದೀಮರು ಈಗ ಸೆಲೆಬ್ರಿಟಿಗಳನ್ನೇ ಟಾರ್ಗೆಟ್ ಮಾಡ್ತಿರೋದು ನಿಜಕ್ಕೂ shocking. Ajay Kumar, crime bureau, Guarantee News.
ಹಾದಿ ಬೀದಿಯಲ್ಲಿ ಒಂಟಿ ಮಹಿಳೆಯರ ಬಳಿ ಚೈನ್ ಸ್ನ್ಯಾಚಿಂಗ್ ಮಾಡ್ತಿದ್ದ ಖದೀಮರು ಈಗ ಸಿಕ್ಕಾಪಟ್ಟೆ ಡೇಂಜರ್ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ಲಾಂಗು ಮಚ್ಚು ಹಿಡಿದು ರಾಬ್ರಿಗೆ ಇಳಿದ್ಬಿಟ್ಟಿದ್ದಾರೆ. ಇನ್ನು ಶಾಕಿಂಗ್ ಅಂದ್ರೆ ಗಣಪತಿ ಮೆರವಣಿಗೆಗಳ ಜಾಗಗಳನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಅಲ್ಲದೆ ಜನರ ಜೀವವನ್ನ ತೆಗೆಯೋಕೆ ಹಿಂಜರಿಯುತ್ತಿಲ್ಲ ಈ ದುಷ್ಕರ್ಮಿಗಳು.
ಲಾಂಗ್ ಹಿಡಿದು ರಾಜಾರೋಷವಾಗಿ ಫೀಲ್ಡ್ಗಿಳಿದ ರಾಬರ್ಸ್, ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಚೈನ್ ಸ್ನ್ಯಾಚಿಂಗ್. ಹೀಗೆ ಮಾಸ್ಕ್ ಹಾಕೊಂಡು ಪಲ್ಸರ್ ಬೈಕ್ನಲ್ಲಿ ರಾಜಾರೋಷವಾಗಿ ಹೋಗ್ತಾ ಇರೋ ಇವರು ಮೈ ಬಗ್ಸಿ ದುಡಿಯೋಕಾಗದ ನಾಲಾಯಕ್ಗಳು. ಶೋಕಿ ಜೀವನಕ್ಕೆ ಕಳ್ಳತನವನ್ನೇ ಪ್ರೊಫೆಷನ್ ಮಾಡ್ಕೊಂಡಿದ್ರು. ಇತ್ತೀಚೆಗೆ ಗಿರಿನಗರದ ಈಶ್ವರಿ ಸ್ಕೂಲ್ ಹತ್ತಿರ ಜೋಗಿ ಗೆಳೆಯರ ಬಳಗ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರು. ಆರ್ಕೆಸ್ಟ್ರಾ ಕೂಡ ಅರೇಂಜ್ ಮಾಡಿದ್ರು. ಇದನ್ನು ನೋಡಲು ಜನಜಂಗುಳಿ ಸೇರಿತ್ತು. ನಂತರ ಮನೆಗೆ ಹೋಗುವಾಗ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಚೈನ್ ಕಸಿದು ಪರಾರಿಯಾಗಿದ್ದಾರೆ ಈ ಖದೀಮರು. ಋಷಿಕೇಶಿ ನಗರದ ನಿವಾಸಿಗಳಾದ ಉಷಾ, ವರಲಕ್ಷ್ಮಿ ಎಂಬುವವರು ಮನೆ ಕಡೆ ನಡ್ಕೊಂಡು ಹೋಗುವಾಗ ಬೈಕ್ನಲ್ಲಿ ಬಂದ ಇಬ್ಬರು ಯುವಕರು ಅವರನ್ನ ಮೊದಲಿಗೆ ಓವರ್ಟೇಕ್ ಮಾಡ್ತಾರೆ. ಕೊಂಚ ಮುಂದೆ ಬಂದು ಬೈಕ್ ನಿಲ್ಲಿಸ್ತಾರೆ. ಒಬ್ಬ ರಸ್ತೆಯ ಪಕ್ಕದಲ್ಲಿ ನಿಂತಿದ್ರೆ ಮತ್ತೊಬ್ಬ ಲಾಂಗ್ ಹಿಡಿದುಕೊಂಡು ಮಹಿಳೆಯರ ಬಳಿ ಹೋಗಿ ಕತ್ತಿನಲ್ಲಿದ್ದ ಚೈನ್ ಕೊಡುವಂತೆ ಬೆದರಿಕೆ ಹಾಕಿದ್ದಾನೆ. ಆಗ ಉಷಾ ಚೈನ್ ಕೊಟ್ಟಿದ್ದಾರೆ. ಆದ್ರೆ ವರಲಕ್ಷ್ಮಿ ಮಾತ್ರ ಕೊಡದೆ ಪ್ರತಿರೋಧ ತೋರಿಸಿದ್ದಾರೆ. ಆಗ ಲಾಂಗ್ನಿಂದ ಹಲ್ಲೆ ಮಾಡಿದ್ದಾನೆ. ಕೈ ಅಡ್ಡ ಇಟ್ಟಾಗ ಬೆರಳು ಕಟ್ಟಾಗಿ ನರಳಾಡತೊಡಗಿದ್ರು. ಇತ್ತ ಖದೀಮರು ಬಂದ ಕೆಲಸ ಮುಗಿಸ್ಕೊಂಡು ಗಾಡಿಯಲ್ಲಿ ಎಸ್ಕೇಪ್ ಆಗಿದ್ರು.
ಮುಂದಕ್ಕೆ ಬರ್ತಾ ಇದ್ದಂಗೆ ಇಬ್ಬರು ಬೈಕಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಬ್ಲೂ ಕಲರ್ ಶರ್ಟ್ಗಳು ಹಾಕ್ಕೊಂಡು ಪಲ್ಸರ್ ಗಾಡೀಲಿ ಬಂದಿರೋದು. ಅವ್ರು ಬರ್ಬೇಕಾದ್ರೆ ಯಾರೋ ಹೋಗ್ತಾರೆ ಅಂತ ತಿಳ್ಕೊಂಡ್ರು ಪಾಪ, ಇವ್ರಿಗೆ ಗೊತ್ತಿಲ್ಲ. ಆವಾಗ ಬರ್ಬೇಕಾದ್ರೆ ಅವ್ರನ್ನ ಪಾಸ್ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಡೆಡ್ ಎಂಡ್ ಗಂಡು ಬಂದು ಮತ್ತೆ ರಿಟರ್ನ್ ಬಂದಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ, ಯಾರೋ ಸಾಮಾನ್ಯರು ಹೋಗ್ತಾವ್ರೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಅಲ್ಲಿ ಮುಂದಕ್ಕೆ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಫಸ್ಟು ಅವ್ರು ನಮ್ಮ ಮಿಸ್ಸಸ್ ಅವ್ರ ಫ್ರೆಂಡ್ನ ಹಿಂದೆಯಿಂದ ಬಂದು ಈ ಥರ ಕತ್ತಿಗೆ ಲಾಕ್ ಮಾಡ್ಕೊಂಡಿದ್ದಾರೆ. ಕತ್ತಿಡ್ಕೊಂಡು ಕೈ ಲಾಕ್ ಮಾಡಿಕೊಂಡು ಅವಾಗ ಮಚ್ಚೆಲ್ಲ ತೆಗೆದು ಈಚೆಗೆ ಒಡವೆ ಬಿಚ್ಚಿ ಚೈನೆಲ್ಲ ತೆಗೀರಿ ಅಂದ್ಬಿಟ್ಟು ಚೈನೆಲ್ಲ ಆದರೂ ಕೊಟ್ಟಿಲ್ಲ.
ಬೈಕ್ನಲ್ಲಿ ಬಂದ ಖದೀಮರು ಇಷ್ಟೆಲ್ಲ ಮಾಡ್ತಿದ್ರು ಅಲ್ಲೇ ಇದ್ದ ಜನ ಕನಿಷ್ಠ ಸಹಾಯಕ್ಕೂ ಬಾರದೆ ಚೈನ್ ಕೊಟ್ಟುಬಿಡಿ ಎಂದು ಹೇಳಿದ್ರಂತೆ. ನಂತರ ಮಹಿಳೆಯರು 112ಗೆ ಕರೆ ಮಾಡಿ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಕಾರ್ಯಕ್ರಮ ನಡೆಯುತ್ತಿದ್ದ ಜಾಗದಲ್ಲಿ ಬಂದೋಬಸ್ತ್ಗೆ ಬಂದಿದ್ದ ಪೊಲೀಸರು ಓಡೋಡಿ ಬಂದಿದ್ದಾರೆ. ಇದೇ ರಸ್ತೆಯಲ್ಲಿ ಕಳೆದ 2-3 ತಿಂಗಳ ಅಂತರದಲ್ಲಿ 3 ಕಡೆ ಕಳ್ಳತನವಾಗಿದೆಯಂತೆ. ರಸ್ತೆಯಲ್ಲಿ ಮಹಿಳೆಯರು ಓಡಾಡಲು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಜನ ಆತಂಕ ವ್ಯಕ್ತಪಡಿಸಿದ್ದಾರೆ.
ಚೈನ್ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಅವಾಗ ಏನು ಮಾಡಿ ಸುಮಾರು ಒಂದು 5 ರಿಂದ 10 ನಿಮಿಷ ಸತತವಾಗಿ ಅವರು ಹೋರಾಟ ಮಾಡಿದ್ದಾರೆ ಪಾಪ, ಇಲ್ಲ ಅಂತಲ್ಲ. ಆರು ಜನಗಳು ಆ ಟೈಮ್ ಎಲ್ಲ ಕವರ್ ಆದರು. ಜನ ಕವರ್ ಆದಾಗ ಜನಗಳು ಸುಮ್ಮನೆ ನೋಡ್ತಾ ನಿಂತಿದ್ದಾರೆ ಅಷ್ಟೇ, ಯಾರೂ ಬಂದು ಹೆಲ್ಪ್ ಮಾಡಿಲ್ಲ.
ಇವ್ರಿಗೇನೆ ಕೊಟ್ಬಿಡಿ ಕೊಟ್ಬಿಡಿ ಅಂತ ಹೇಳಿದ್ದಾರೆ ಅಲ್ಲಿ. ಆಗ ಇವರೆಲ್ಲ ಎದುರ್ಕೊಂಡು ಏನು ಮಾಡಿದಾರೆ, ಆದರೂ ಕೊಟ್ಟಿಲ್ಲ ಅಯ್ಯಮ್ಮ. ಅವ್ರಿಗೇನು ಮಾಡಿದ್ದಾರೆ, ಮಚ್ಚು ತಗೊಂಡು ಬಲಗೈ ಮೇಲೆ ಹೊಡೆದ್ಬಿಟ್ಟಿದ್ದಾರೆ. ಎರಡು ಬೆರಳು ಈ ಥರ ಓಪನ್ ಆಗಿ ಸ್ಟಿಚಿಂಗ್ ಎಲ್ಲ ಆಗಿದೆ. ನಂತರ ಅದಾದ ತಕ್ಷಣವೇ ಆಮೇಲೆ ಜನ ಎಲ್ಲ ಓಡಿ ಬಂದರು. ಅಷ್ಟೊತ್ತಿಗೆ ಅವರು ಎಸ್ಕೇಪ್ ಆಗಿದೆ ಫುಲ್ಲು. ಸರ್, ಇಲ್ಲಿ ಆ ಥರ ಏನಿಲ್ಲ, ಇದೇ ಫಸ್ಟ್ ಟೈಮು ನಾನು ಕಂಡ ಮಟ್ಟಿಗೆ.
ಇನ್ನು ಈ ರಸ್ತೆಯಲ್ಲಿ ಯಾವುದೇ ಸಿಸಿಟಿವಿ ಕೂಡ ಇಲ್ವಂತೆ. ಅಲ್ಲದೆ ಹಳದಿ ಬಣ್ಣದ ಸ್ಟ್ರೀಟ್ ಲೈಟ್ಗಳಿದ್ದು ಅದರಲ್ಲಿ ಕೆಲವು ರಿಪೇರಿಯಾಗಿದೆಯಂತೆ. ಪೊಲೀಸರು ಗಸ್ತು ಮಾಡಿದ್ರೆ ಇಂಥವರಿಗೆ ಭಯ ಇರುತ್ತೆ ಹಾಗೂ ಅಧಿಕಾರಿಗಳು ಇದರ ಬಗ್ಗೆ ಗಮನ ಕೊಡಬೇಕೆಂದು ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ಒಟ್ನಲ್ಲಿ ಪೊಲೀಸರು ಆದಷ್ಟು ಬೇಗನೆ ಅವರನ್ನ ಬಂಧಿಸಿ ತಮ್ಮ ಸ್ಟೈಲ್ನಲ್ಲಿಯೇ ಪಾಠ ಕಲಿಸಿದ್ರೇನೆ ಇಂತಹ ಖದೀಮರಿಗೆ ಕಾನೂನಿನ ಭಯ ಹುಟ್ಟೋದು. Ajay Kumar, crime bureau, guarantee news.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಆಯುರ್ಬಲ ಎ ಅಂದ್ರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
ಪಾಕಿಗಳ ವಿರುದ್ಧ ಗೆದ್ದಿದ್ದು ವಿಷಯನೇ ಅಲ್ಲ, ಸೂರ್ಯ ಹೀರೋ ಆಗಿದ್ದು ಹೇಗೆ? ಪಾಕಿಗಳ ಮಾನ ಮರ್ಯಾದೆ ಹರಾಜು ಹಾಕಿದ್ದು ಹೇಗೆ ಟೀಮ್ ಇಂಡಿಯಾ? ಬಾಯ್ಕಾಟ್ ಎಂದವರು ಶಹಬಾಸ್ ಅಂದಿದ್ದೇಕೆ? ಆ 5 ದಿಟ್ಟ ಹೆಜ್ಜೆ. ಪಾಕ್ ಮಾನ ಹರಾಜು. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ಬುದ್ಧಿವಂತನಿಗೆ shock, Upendra ಫ್ಯಾಮಿಲಿಯೇ hack.
Priyanka ಅವ್ರ ನಂಬರಿಂದ ಬೇರೆಯವ್ರ ಮೆಸೇಜ್ ಹೋಗಿ ನಂಗೆ ಅರ್ಜೆಂಟ್ 55,000 ಕಳಿಸ್ಬೇಕು ಅಂತ.
ಟೆಕ್ನಾಲಜಿ ಸ್ಟಾರ್ಗೆ ಹೈಟೆಕ್ ಮೋಸ,
ನೆನ್ನೆ ನಾನು ಅದೇ ಉಪ್ಪಿಗೆ ಹೇಳ್ತಿದ್ದೆ, ನಮ್ಮ ಫ್ಯಾಮಿಲಿದು ಒಂದು ಪಾಸ್ವರ್ಡ್ ಇರಬೇಕು, ಒಂದು ಕೋಡ್ ವರ್ಡು, that ನಿಜವಾಗ್ಲೂ ನಾವು ಅಂತ.
ರಿಯಲ್ ಸ್ಟಾರ್ಗೆ ರಿಯಲ್ ಚೀಟಿಂಗ್,
ಎಲ್ರಿಗೆ ನಮಸ್ಕಾರ. ನನ್ನ ಫೋನ್ ಹ್ಯಾಕ್ ಆಗಿದೆ ಅಂಡ್ ಯಾರೋ ನನ್ನ ಹೆಸರು ಹಾಕಿ ನಿಮ್ಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ.
ದಯವಿಟ್ಟು ಎಲ್ಲರೂ ಒಂದು ವಿನಂತಿ.
ಉಪ್ಪಿಗೆ ರಿಯಲ್ ಶಾಕ್. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ 10:30ಕ್ಕೆ.
Welcome back. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಇದನ್ನ ಪ್ರಶ್ನೆ ಮಾಡೋ ಹಕ್ಕು ಯಾರಿಗೂ ಇಲ್ಲ. ಹೀಗಿದ್ರು ಕೆಲ ಹಿಂದಿ ವಾಲಗಳು ಕನ್ನಡ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ. ಇದರ ನಡುವೆ ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರಿಕೆ ಮಾಡ್ತಿದೆ ಅನ್ನೋ ಕೂಗಿನ ನಡುವೆ ರೈಲ್ವೆ ಇಲಾಖೆ ಆಯೋಜಿಸಿದ್ದ ಹಿಂದಿ ಭಾಷಾ ಕಾರ್ಯಕ್ರಮದಲ್ಲಿ ದೊಡ್ಡ ಹೈ ಡ್ರಾಮಾವೇ ನಡೆದಿದೆ.
ಇಲ್ಲಿ ಯಾರು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಹಿಂದಿಯಲ್ಲೇ ಎಲ್ಲರೂ ಮಾತಾಡಿ. ಏನ್ ಅನ್ಕೊಂಡಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ? ಕರ್ನಾಟಕ ರಾಜ್ಯದ ಇಲ್ಲ ಏನ್ರಿ ಇದು? ಏನಿದು ಕಾರ್ಯಕ್ರಮ ಅಲ್ದಿರಾ? ಏನ್ರಿ ಇದೆಲ್ಲ?
ತಪ್ಪಾಗಿದೆ, ಒಪ್ಕೊಳ್ತೀನಿ ನಾನು, ತಪ್ಪಾಗಿದೆ. ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ತಪ್ಪಾಗಿದೆ, ತಪ್ಪಾಗಿದೆ, ಒಪ್ಕೊಳ್ತೀನಿ. ದಯಮಾಡಿ ಕ್ಷಮೆ ಕೇಳ್ತೀನಿ, ದಯಮಾಡಿ ಕ್ಷಮೆ ಕೇಳ್ತೀನಿ.
ಮುಚ್ಚಿದ್ದಾರೆ, ಮುಚ್ಚಿದ್ದಾರೆ ಇದು. ಇದು ಬಿಟ್ರೆ ಇದೆಲ್ಲ ಆಗಲ್ಲ. ಕೇಳ್ತೀವಿ, ಪ್ರಶ್ನೆ ಕೇಳ್ತಾ ಇದೀವಿ, ಪ್ರಶ್ನೆ ಕೇಳ್ತಾ ಇದೀವಿ ಸರ್.
ಗಾಂಧಿನಗರ ದೇಸಿ ಮಸಾಲಾ ಹಾಲ್ನಲ್ಲಿ ರಾಜ್ಯ ಭಾಷಾ ಮಹಾಸಭಾ ಹಾಗೂ ರೈಲ್ವೆ ಸಂಘದ ವತಿಯಿಂದ ಹಿಂದಿ ದಿವಸ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹೆಸರಿಗೆ ರಾಜ್ಯ ಭಾಷಾ ಕಾರ್ಯಕ್ರಮವಾಗಿದ್ರು ಕಾರ್ಯಕ್ರಮದಲ್ಲಿ ಬಳಕೆಯಾಗ್ತಿದ್ದಿದ್ದು ಹಿಂದಿ ಮಾತ್ರ. ರಾಜ್ಯದಲ್ಲಿ ಒತ್ತಾಯ ಪೂರಕವಾಗಿ ಹಿಂದಿ ಹೇರಿಕೆ ಮಾಡಲಾಗ್ತಿದೆ ಅನ್ನೋ ಕೂಗಿನ ನಡುವೆ ನಡೆಯುತ್ತಿದ್ದ ಹಿಂದಿ ಭಾಷಾ ಕಾರ್ಯಕ್ರಮಕ್ಕೆ ಕರವೇ ಮಹಿಳಾ ಕಾರ್ಯಕರ್ತರು ಏಕಾಏಕಿ ನುಗ್ಗಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ರು.
ಹೇಳಿ ಧಿಕ್ಕಾರ, ಬೇಕೇ ಬೇಕು,
ನ್ಯಾಯ ಬೇಕು.
ಹಿಂದಿ ದಿವಸ್ ಕಾರ್ಯಕ್ರಮಕ್ಕೆ ನುಗ್ಗಿದ ಮಹಿಳಾ ಕರವೇ ಕಾರ್ಯಕರ್ತರು, ಬ್ಯಾನರ್ ಹರಿದು ಆಕ್ರೋಶ ಹೊರಹಾಕಿದ ಹೋರಾಟಗಾರರು. ಎಸ್, ದೇಸಿ ಮಸಾಲಾ ಹಾಲ್ನಲ್ಲಿ ರೈಲ್ವೆ ಇಲಾಖೆಯಿಂದ ಆಯೋಜಿಸಿದ್ದ ಕಾರ್ಯಕ್ರಮ ಹೊರಗಿನಿಂದ ನೋಡೋಕೆ ರಾಜ್ಯ ಭಾಷಾ ಕಾರ್ಯಕ್ರಮವಾಗಿದ್ರು ಅಲ್ಲಿ ಹಿಂದಿ ಬಳಕೆ ಮಾಡಲಾಗ್ತಿತ್ತು. ಈ ವೇಳೆ ಕಾರ್ಯಕ್ರಮ ಸ್ಥಳಕ್ಕೆ ನುಗ್ಗಿದ ಮಹಿಳಾ ಹೋರಾಟಗಾರರು ಕಾರ್ಯಕ್ರಮದ ಬ್ಯಾನರ್ ಕಿತ್ತೆಸೆದು ತಮ್ಮ ಅಸಮಾಧಾನ ಹೊರಹಾಕಿದ್ರು. ಯಾವಾಗ ಪ್ರತಿಭಟನೆ ಕಾವು ಜೋರಾಯ್ತೋ ತಕ್ಷಣವೇ ಕಾರ್ಯಕ್ರಮದ ಆಯೋಜಕರು ಎಚ್ಚೆತ್ತುಕೊಂಡ್ರು. ಈಗಾಗಲೇ ಕನ್ನಡ ನಾಡಲ್ಲಿ ಅನ್ಯ ಭಾಷಿಕರಿಂದ ಸಾಕಷ್ಟು ಕಿರುಕುಳ, ಅಪಮಾನವಾಗ್ತಿದೆ. ಇಲ್ಲಿನ ನೀರು ಗಾಳಿ ಸೇವಿಸಿ ಕನ್ನಡದ ಬಗ್ಗೆನೇ ಅವಹೇಳನಕಾರಿ ಮಾತನಾಡ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಹಿಂದಿ ಭಾಷಾ ಕಾರ್ಯಕ್ರಮ ಆಯೋಜಿಸಿದ್ದು ತಪ್ಪು ಅಂತ ಸ್ಥಳದಲ್ಲಿ ಪ್ರತಿಭಟನೆಗೆ ಕುಳಿತರು. ಈ ವೇಳೆ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸೋ ಕೆಲಸ ಮಾಡಿದ್ರು. ಆದ್ರೂ ಪಟ್ಟು ಬಿಡದೆ ಪ್ರತಿಭಟನೆ ಮುಂದುವರಿಸಿದ್ರಿಂದ ಆಯೋಜಕರು ಕ್ಷಮೆ ಕೇಳುವಂತಾಯ್ತು.
ಬಟ್ ಇಲ್ಲಿ ಅವ್ನು ತಪ್ಪು ಮಾಡಿದೆ ನಮ್ಮ ಅನ್ನೋದು ನಾನು ಒಪ್ಕೊಳ್ತೀನಿ. ಆ ವಿಚಾರದಲ್ಲಿ, ಆ ವಿಚಾರ ನಾನು ನಾರಾಯಣಗೌಡರು ನಾನು ಮಾತಾಡ್ತೀನಿ. ನಾನು ಆ ವಿಚಾರದಲ್ಲಿ ತಪ್ಪಾಗಿದೆ, ಒಪ್ಕೊಳ್ತೀನಿ. ನಾನು ತಪ್ಪಾಗಿದೆ, ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ನಾನು ತಪ್ಪಾಗಿದೆ, ತಪ್ಪಾಗಿದೆ, ಒಪ್ಕೊಳ್ತೀನಿ. ನಾನು ದಯಮಾಡಿ ಕ್ಷಮೆ ಕೇಳ್ತೀನಿ.
ಕನ್ನಡದಲ್ಲಿ ಕನ್ನಡಕ್ಕೆ ಅನ್ಯಾಯವಾಗ್ತಿದ್ರು ರಾಜ್ಯ ಹಾಗೂ ಕೇಂದ್ರ ಇದಕ್ಕೆ ಬ್ರೇಕ್ ಹಾಕೋ ಕೆಲಸ ಮಾಡ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ ಹೋರಾಟಗಾರರು ಕಾರ್ಯಕ್ರಮಕ್ಕೆ ಅಡ್ಡಿಗೊಳಿಸೋಕೆ ಮುಂದಾಗ್ತಿದ್ದ ಉಪ್ಪಾರಪೇಟೆ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯೋ ಕೆಲಸ ಮಾಡಿದ್ರು. ಅದೇನೇ ಇರಲಿ, ಹಿಂದಿವಾಲಗಳ ದಬ್ಬಾಳಿಕೆಯಿಂದ ನಲುಗ್ತಿರೋ ರಾಜ್ಯದಲ್ಲಿ ಇಂತಹ ವಿವಾದಾತ್ಮಕ ಕಾರ್ಯಕ್ರಮಗಳಿಗೆ ಅನುಮತಿ ಬೇಕಿತ್ತಾ ಅನ್ನೋ ಪ್ರಶ್ನೆಗೆ ಗೃಹ ಸಚಿವರೇ ಉತ್ತರ ಕೊಡಬೇಕಿದೆ. Ullas S Kiruvase, Guarantee News, Bengaluru.
ತಪ್ಪಾಗಿದೆ, ಒಪ್ಕೊಳ್ತೀನಿ. ನಾನು ತಪ್ಪಾಗಿದೆ, ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ನಾನು ತಪ್ಪಾಗಿದೆ, ತಪ್ಪಾಗಿದೆ, ಒಪ್ಕೊಳ್ತೀನಿ. ನಾನು ದಯಮಾಡಿ ಕ್ಷಮೆ ಕೇಳ್ತೀನಿ, ದಯಮಾಡಿ ಕ್ಷಮೆ ಕೇಳ್ತೀನಿ.
APD ಸಂಸ್ಥೆಯು ರಾಜ್ಯದ ಹಲವಾರು ಅಂಗವಿಕಲರ ಪಾಲಿಗೆ ಸಹಕಾರಿ ಹಾಗೂ ಆಶಾಕಿರಣವಾಗಿದೆ. Association of People with Disability ಸಂಸ್ಥೆಯು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವ ಕುಟುಂಬದವರಿಂದ ದೂರ ಆಗಿರುವ ಜನರ ಸಬಲೀಕರಣಕ್ಕಾಗಿ ದುಡಿಯುತ್ತಾ ಬಂದಿದೆ. ಈ ಸಂಸ್ಥೆಯನ್ನ ಹೇಮಾ ಅವರು ತಮ್ಮ 16ನೇ ವಯಸ್ಸಿನಲ್ಲಿ ಕಟ್ಟಿದ್ದು, ಈಗ ಈ ಸಂಸ್ಥೆ ಸಾಕಷ್ಟು ಜನ ಅಂಗವಿಕಲರ ಪಾಲಿಗೆ ಬೆಳಕಾಗಿದೆ. ಇಂದು ಈ ಸಂಸ್ಥೆಯು ಅದ್ದೂರಿಯಾಗಿ ಗ್ರಾಜ್ಯುಯೇಷನ್ ಡೇ ಕಾರ್ಯಕ್ರಮವನ್ನ ಆಯೋಜಿಸಿದ್ದು, ಈ ವರ್ಷ ಉದ್ಯೋಗ ತರಬೇತಿ ಪಡೆದು ಬೇರೆ ಬೇರೆ ಕಡೆ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿರುವ ವಿಶೇಷ ವಿಕಲಚೇತರನ್ನ ಆಹ್ವಾನಿಸಲಾಗಿತ್ತು. ಇಲ್ಲಿ ತರಬೇತಿಗಳ ಮೂಲಕ ಸ್ವಾವಲಂಬನೆ, ಆತ್ಮವಿಶ್ವಾಸ ಹಾಗೂ ಜೀವನೋಪಾಯದ ದಾರಿಯನ್ನ ಹೊಂದಿರುವ ವಿಕಲಚೇತನರು ತಮ್ಮದೇ ಆದ ಸ್ಥಾನವನ್ನ ಪಡೆಯಲು ಈ ಸಂಸ್ಥೆ ಸಹಕಾರಿಯಾಗಿದೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಸಿಎಸ್ಆರ್ ದಾನಿಗಳು, ಉದ್ಯೋಗದಾತರು ಹಾಗೂ ಗಣ್ಯರು ಭಾಗಿಯಾಗಿದ್ದರು. ಅಲ್ಲದೆ ರಾಜ್ಯದಲ್ಲಿರುವ ಅಂಗವಿಕಲರಿಗೆ ಸಹಕಾರಿಯಾಗಲು ಇಂದಿನಿಂದ ಸಂಸ್ಥೆಯು ಒಂದು ಹೆಲ್ಪ್ ಲೈನ್ ನಂಬರ್ ಅನ್ನು ಸಹ ಆರಂಭಿಸಿದೆ. ಯಾರಾದ್ರೂ ಈ ಸಂಸ್ಥೆ ಸೇರಬೇಕು ಅಂದ್ರೆ 7795387999 ಈ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿ ತಮ್ಮ ಡಿಸಬಿಲಿಟಿ ಕುರಿತು ತಿಳಿಸಿ ರಿಜಿಸ್ಟರ್ ಮಾಡಿಕೊಳ್ಳಬಹುದು.
APD ಸಂಸ್ಥೆಯ ಸಹಯೋಗದಲ್ಲಿ ಒಂದು ಗ್ರ್ಯಾಜುಯೇಷನ್ ಡೇನ ನಾವು ಹಮ್ಮಿಕೊಂಡಿದ್ವಿ. ಈ ಗ್ರ್ಯಾಜುಯೇಷನ್ ಡೇ ಉದ್ದೇಶ ಏನಿದೆ ಅಂತಂದರೆ, APD ಕಳೆದ 66 ವರ್ಷಗಳಿಂದ ಪರ್ಸನ್ ವಿತ್ ಡಿಸಬಿಲಿಟಿಗೆ ಉದ್ಯೋಗ ಮತ್ತು ಆರ್ಥಿಕ ಸಬಲೀಕರಣದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ನಾವು ಹೆಚ್ಚು ಕಡಿಮೆ 4,500 ಜನನ ನಾವು ಐಡೆಂಟಿಫೈ ಮಾಡೋದು ಮತ್ತು ಅವ್ರಿಗೆ ಟ್ರೈನಿಂಗ್ ಕೊಡೋದು, ಹಾಗೆ ಅವ್ರಿಗೆ ಕೆಲಸನ ಕೊಡಿಸುವಂಥ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ. ಅದರದ ಪ್ರಯುಕ್ತ ನಮಗೆ ಟೈಟಾನ್ ಇವತ್ತೊಂದು ಟೈಟಾನ್ದೊಂದು ಸಹಕಾರದಲ್ಲಿ ನಾವು ಹೆಚ್ಚು ಕಡಿಮೆ 650 ಜನನ ನಾವು ಈ ವರ್ಷ ರೀಚ್ ಮಾಡ್ತಾ ಇದ್ದೀವಿ. 650 ಜನದಲ್ಲಿ ಈ ಒಂದು 3 ತಿಂಗಳಲ್ಲಿ ನಾವು ಹೆಚ್ಚು ಕಡಿಮೆ ಒಂದು 150 ಜನನ ನಾವು ಈಗಾಗಲೇ ಗುರುತಿಸಿ 45ರಿಂದ ತರಬೇತಿಗೊಳಿಸಿದ್ದೀವಿ. ತರಬೇತಿಯಾಗಿ ಆಲ್ರೆಡಿ ಕೆಲವು ಕಡೆ ಅವರು ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಅವರನ್ನು ನಾವು ಇವತ್ತು ಕರೆದು ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡೋದ್ರ ಮೂಲಕ ಒಂದು ಗ್ರ್ಯಾಜುಯೇಷನ್ ಡೇನ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ದಿನ ನಾವು ಅಂಗವಿಕಲರಿಗೆ ಹೆಲ್ಪ್ಲೈನ್ ಅನ್ನೋ ಒಂದು ನಂಬರನ್ನು ನಾವು ಲಾಂಚ್ ಮಾಡಿದ್ದೇವೆ. ಆ ನಂಬರ್ 7795387999. ಈ ನಂಬರ್ ಯಾರೇ ಡಿಸೆಬಿಲಿಟಿ ಆಗಿರುವಂಥವ್ರು ಕರ್ನಾಟಕ ಎಲ್ಲ ಇಂಡಿಯಲ್ಲಿ ಅಲ್ಲೇ ಈ ಮೂಲೆಯಲ್ಲಿದ್ದರೂ ಸಹ ಈ ನಂಬರನ್ನು ಕಾಲ್ ಮಾಡಿ ನೀವೇನು ಓದಿರ್ಬೋದು, SLC pass ಆಗಿರ್ಬೋದು, SLC fail ಆಗಿರ್ಬೋದು, ಅದಕ್ಕೆ ಮುಂದೆನೂ ಓದಿರ್ಬೋದು, ನೀವು ಕಾಲ್ ಮಾಡಿ ನಿಮ್ಗೆ ಏನು ಅವಶ್ಯಕತೆ ಇದೆ ಅಂತ ಕೇಳಿಕೊಂಡ್ರೆ ಇಲ್ಲಿ ಅದಕ್ಕೆ ತಕ್ಕಂಗೆ ಇಲ್ಲಿ ನಿಮಗೆ ಪ್ಲೇಸ್ಮೆಂಟನ್ನು ಒದಗಿಸಲಾಗ್ತದೆ.
ಡೆವಿಲ್ ಶೂಟಿಂಗ್ ಟೈಮ್ನ ವಿಡಿಯೋ ಒಂದು ಇದೀಗ ವೈರಲ್ ಆಗ್ತಿದ್ದು, ಸಾಂಗ್ ಶೂಟಿಂಗ್ ವೇಳೆ ದರ್ಶನ್ಗೆ ಬೆನ್ನು ನೋವು ಕಾಣಿಸಿಕೊಂಡಿದೆ. ತಕ್ಷಣ ದರ್ಶನ್ ಕುಸಿದು ಬಿದ್ದಿರುವ ವಿಡಿಯೋ ನೋಡಿ ಫ್ಯಾನ್ಸ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಈ ವಿಡಿಯೋ ಈಗ್ಯಾಕೆ ರಿಲೀಸ್ ಮಾಡಿದೆ ಚಿತ್ರತಂಡ? ದರ್ಶನ್ಗೆ ನಿಜವಾಗ್ಲೂ ಬೆನ್ನು ನೋವು ಇತ್ತ ಅನ್ನೋ ಸ್ಟೋರಿ ಇಲ್ಲಿದೆ ನೋಡಿ.
The devil ಶೂಟಿಂಗ್ನಲ್ಲಿ ದರ್ಶನ್ ಒದ್ದಾಟ, ಬೆನ್ನು ನೋವಿನಿಂದ ಕುಸಿದು ಮಕಾಡೆ ಮಲಗಿದ ದಾಸ. ನಟ ದರ್ಶನ್ ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಹೀಗಾಗಿ ಡೆವಿಲ್ ಚಿತ್ರದ ಪ್ರಮೋಷನ್ ಅವರಿಲ್ಲದೆ ನಡೆಸಬೇಕಾದ ಅನಿವಾರ್ಯತೆ ಬಂದಿದೆ. ಸದ್ಯ ದರ್ಶನ್ ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ವಿಜಯಲಕ್ಷ್ಮಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಇನ್ಮುಂದೆ ಡೆವಿಲ್ ಚಿತ್ರದ ಅಪ್ಡೇಟ್ಸ್ ಕೂಡ ದರ್ಶನ್ ಪರವಾಗಿ ನಾನೇ ಕೊಡ್ತೀನಿ ಅಂತ ವಿಜಯಲಕ್ಷ್ಮಿ ಬರೆದುಕೊಂಡಿದ್ರು. ಸದ್ಯ Devil cinema release date announce ಆಗಿದೆ. ಡಿಸೆಂಬರ್ 12ರಂದು ರಾಜ್ಯಾದ್ಯಂತ ಡೆವಿಲ್ ರಿಲೀಸ್ಗೆ ಸಜ್ಜಾಗಿದ್ರೆ ಇತ್ತ ಪ್ರಮೋಷನ್ ಮಾಡೋಕೆ ಸಿನಿಮಾ ತಂಡ ಎಲ್ಲ ತಯಾರಿ ಮಾಡ್ಕೊಳ್ತಿದೆ. ಅಂದಹಾಗೆ ಪ್ರಮೋಷನ್ ಮೊದಲ ಹಂತವಾಗಿ ವಿಡಿಯೋವೊಂದನ್ನ ಸಿನಿಮಾ ತಂಡ ಈಗಾಗಲೇ ದರ್ಶನ್ ಬೆನ್ನು ನೋವು ತಾಳಲಾರದೆ ಚಿತ್ರೀಕರಣದ ಸೆಟ್ನಲ್ಲೇ ಮಲಗಿಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಮೇಕಿಂಗ್ ವಿಡಿಯೋವೊಂದನ್ನ ಇದೀಗ ಅಭಿಮಾನಿಗಳು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಬೆನ್ನು ನೋವಿನಲ್ಲೂ ಡೆವಿಲ್ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ರು. ದರ್ಶನ್ ಸರ್ ಅವರ ಬೆನ್ನು ನೋವಿನ ಸತ್ಯ ಅಂತ ವಿಡಿಯೋ ಪೋಸ್ಟ್ ಮಾಡಲಾಗಿದೆ. ಬೆನ್ನು ನೋವಿನ ನಡುವೆಯೂ ಶೂಟಿಂಗ್ ಮಾಡಿರುವ ದರ್ಶನ್ ಬಗ್ಗೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. Keerthi Patil, film bureau, Guarantee News.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ದುಬೈ ಅಂಗಳದಲ್ಲಿ ಘರ್ಜಿಸಿದ ಹೆಬ್ಬುಲಿಗಳು. ಪೆಹಲ್ಗಾಮ್ ರಕ್ತಸಿಕ್ತ ಹತ್ಯಕಾಂಡಕ್ಕೆ ಪಾಕ್ಗೆ ಕೌಂಟರ್. ಜಾಗತಿಕವಾಗಿ.